ಸರ್, ಈ ಒಂದು ನಿಮ್ಮ ಹೆಸರಲ್ಲಿರುವಂಥ ಏನಿದೆ ರಾಜ್ಕುಮಾರ್ ಅನ್ನುವಂಥದ್ದು, ಅದೊಂದು power to the name sir.
ಖಂಡಿತ.
ಆ ಪವರ್ ಇರೋದಕ್ಕೆ ನಿಮಗೆ ಅಭಿಮಾನಿಗಳು ತುಂಬಾ ಜಾಸ್ತಿ ಇರ್ತಾರೆ. ಯಾರಾದ್ರೂ ಒಬ್ಬ ಕ್ರೇಜಿಯೆಸ್ಟ್ ಅಭಿಮಾನಿ ಬಗ್ಗೆ ಜ್ಞಾಪಿಸ್ಕೊಳ್ತಾ ಎಕ್ಕ ಚಿತ್ರಕ್ಕೆ ಎಲ್ಲ ಆಡಿಯನ್ಸ್ನ welcome ಮಾಡೋದಾದ್ರೆ ಏನ್ ಹೇಳ್ತೀರಿ?
ಅಯ್ಯೋ, ಪ್ರತಿಯೊಬ್ರು ಎಲ್ಲ ಅಂದರೆ ಹೌದು, ಅದು ಎಲ್ಲರೂ ಕ್ರೇಜಿನೇ ಬಿಡಿ.
ಟ್ಯಾಟೂ ಗಿಟು ಎಲ್ಲ ಹಾಕಿಸ್ಕೊಂಡಿದ್ದಾರೆ ಅನ್ಸುತ್ತೆ.
ಅಂದರೆ ಅವ್ರು ತೋರಿಸೋ ಪ್ರೀತಿ ಮಾತ್ರ ಸಖತ್ ಕ್ರೇಜಿ. ಅಂದರೆ ಈ ಕ್ರೇಜಿನೆಸ್ನ ನಾವು ಮೆಜರ್ ಮಾಡೋಕ್ಕಲ್ಲ. ಬಟ್ ನಾನೇನು ಹೇಳ್ದಲ್ಲ, ಟ್ಯಾಟೂ ಹಾಕ್ಸೋದು ಒಬ್ಬ ಇಲ್ಲಿ ಕಣ್ ರೆಪ್ಪೆ ಮೇಲೆ ಟ್ಯಾಟೂ ಹಾಕ್ಸ್ಕೊಬಿಟ್ಟವನಪ್ಪ.
ಓ ಗಾಡ್.
ನನಗೆ ಅಪ್ಪ ಅದು ನನಗೆ ಗೊತ್ತೇ ಆಗಿಲ್ಲ.
ಅಯ್ಯೋ
ಒಂದ್ಸತಿ ಬಂದ, ಅಣ್ಣ ಏನಣ್ಣ ನೋಡಿದ್ರ ಟ್ಯಾಟೂ ಚೆನ್ನಾಗಿದೆ ಅಂದರೆ ಏನು ಅಂತ, ಆಮೇಲೆ ಹಿಂಗೆ ಕಣ್ಣು ಹೊಡಿತಾನೆ, ಹಿಂಗೆ ಕಣ್ಣು ಹೊಡಿತ, ಆಮೇಲೆ ಹಿಂಗೆ ಕಣ್ಣು ತೋರ್ಸ, ಇಲ್ಲಿ ಕಣ್ಣು ರೆಪ್ಪೆ ಮೇಲೆ ಹಾಕೊಂಡು ನಾನು ಯಪ್ಪ ಲವ್ ನಿಮ್ಗೆ ಏನು ನೋವಾಗ್ಲಿಲ್ಲ, ಏನು ಯಾಕೆ ನಿನ್ನ ತಲೆಗೆಲ್ಲ ಅಂದರೆ ಕೆಲವು ಸತಿ ಪ್ರೀತಿನ ಮೆಜರ್ ಮಾಡೋಕ್ಕಾಗಲ್ಲ.
ಅಯ್ಯೋ ಅಯ್ಯೋ
ಆ್ಯಂಡ್ ಅದಕ್ಕೆ
ನಾನು ಹಾಕಿಸ್ಕೊಂಡೊಂದಿಂದ ಹಾಕಿದ್ನಲ್ಲ ಅವನ ಕಲೆ ಬಗ್ಗೆ ಸರ್, ಕಣ್ ರೆಪ್ಪೆ ಮೇಲೆ ಎಂಥ ಸೆನ್ಸಿಟಿವ್.
ನಾನು ಅದನ್ನೇ ಕೇಳಿದೆ, ಅವ್ನು ಯಾವನಪ್ಪ ಹಾಕಿದ್ ಫಸ್ಟು ಹಾಕಿದ್ನಲ್ಲ. ಬಟ್ ಏನಂದರೆ ಪಾಪ ಅವರು ಪ್ರೀತಿ ತೋರಿಸ್ಬೇಕು ಅಂತ ಏನೆಲ್ಲ ಮಾಡ್ತಾರೆ. ಬಟ್ ನಾನು ಹೇಳೋದು ಒಂದೇ, ಅವ್ರು ಆಲ್ರೆಡಿ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇಷ್ಟು ಚೆನ್ನಾಗಿ ನೋಡ್ಕೋತಾರೆ. ಮೊನ್ನೆನೂ ಇನ್ಫ್ಯಾಕ್ಟ್ ನಾವು ಎಲ್ಲೇ ಯಾವುದೇ ಊರಿಗೆ ಹೋದ್ರೂ ವಿಸಿಟ್ ಮಾಡಿದ್ರು ಪ್ರತಿಯೊಬ್ಬರು ಮನೆ ಕರ್ಸಿ ಊಟ ಹಾಕ್ತಾರಲ್ಲ, ಅದಕ್ಕಿಂತ ದೊಡ್ಡ ಪ್ರೀತಿ ಇನ್ನೇನಿದೆ ಹೇಳಿ? ನನಗೆ ಅಷ್ಟೇ ಸಾಕು.
ಸರ್, ನಿಮ್ಮ ಚಿತ್ರ ರಿಲೀಸ್ ಆಗೋ ದಿನಾನೇ ಜನಾರ್ದನ್ ರೆಡ್ಡಿ ಅವರ ಮಗನ ಚಿತ್ರ ಕೂಡ ರಿಲೀಸ್ ಆಗಿದೆ.
ಎಸ್, ಹೌದು, ತುಂಬ ಸಂತೋಷ ಆಗುತ್ತೆ ಇವತ್ತು.
ಏನ್ ಹೇಳ್ತೀರಿ? Because ನೀವು ಯಂಗ್ಸ್ಟರು ನಮ್ಮ ಚಿತ್ರರಂಗಕ್ಕೆ, ಅವರು ಕೂಡ ಯಂಗ್ಸ್ಟರ್ ಆಗಿ ಪದಾರ್ಪಣೆ ಮಾಡ್ತಿದ್ದಾರೆ.
ಅಫ್ಕೋರ್ಸ್, ಯಾಕಂದರೆ ಇವಾಗ ನಾವು ಯಾವಾಗಲೂ ಹೇಳೋದು ಆದಷ್ಟು ಸಿನಿಮಾಗಳು ಜಾಸ್ತಿ ಬರಬೇಕು, ಜಾಸ್ತಿ ಹೀರೋಗಳು ಬರಬೇಕು, ಜಾಸ್ತಿ ಡೈರೆಕ್ಟರ್ಸ್ ಬರಬೇಕು. ಆ್ಯಂಡ್ ನಮ್ಮ ಸಿನಿಮಾ ಸೇಮ್ ದಿವಸನೇ ಅವತ್ತು ಜೂನಿಯರ್ ಸಿನಿಮಾನೂ ರಿಲೀಸ್ ಆಗ್ತಾ ಇದೆ. ಖುಷಿ ಏನಂದರೆ ಇವಾಗ ಇನ್ನೂ ಜಾಸ್ತಿ ಜನ ಥಿಯೇಟ್ರ್ಗಳು ಬರ್ತಾರಲ್ಲ, ಎಲ್ಲ ಥಿಯೇಟ್ರ್ಸ್ ಇವಾಗ ಫಿಲ್ ಆಗುತ್ತೆ, ಎಲ್ಲ ಥಿಯೇಟ್ರ್ಗಳಲ್ಲಿ ಸಿನಿಮಾ ಇರುತ್ತೆ. ಸೊ ಡಿಸ್ಟ್ರಿಬ್ಯೂಟರ್ಸ್ ಖುಷಿ, ಪ್ರೊಡ್ಯೂಸರ್ಸ್ ಖುಷಿ, ಆಡಿಯನ್ಸ್ ಖುಷಿ, ಕೊನೆಗೆ ನಮಗೆ ಆ್ಯಸ್ ಇಂಡಸ್ಟ್ರಿ ಅಂತೂ ಸಖತ್ ಖುಷಿ.
ಸೊ ಕೊನೆಯದಾಗಿ ಎಕ್ಕ ಚಿತ್ರನ ಜುಲೈ 18 ನೋಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡವ್ರಿಗೆ ನೀವೇನ್ ಹೇಳಿಕ್ ಇಷ್ಟಪಡ್ತೀರಿ?
ನಾನು ಆ್ಯಕ್ಚುಲಿ ನಿಮ್ಮನ್ನು ಕೇಳೋಣ ಅನ್ಕೊಂಡು, ಇವಾಗ ನಾವು ಸಿನಿಮಾ ಬಗ್ಗೆ ಇಷ್ಟೆಲ್ಲ ಮಾತಾಡಿದೀವಲ್ಲ, ನಿಮ್ಮ ಪ್ರಕಾರ ಇವಾಗ ಎಕ್ಕ ಸಿನಿಮಾನ ಯಾಕೆ ನೋಡ್ಬೇಕಂತ ನೀವೇ ಹೇಳ್ಬಿಡಿ.
Sir, first of all Ekka ಸಿನಿಮಾದ ಪೋಸ್ಟರ್ಗಳಿಂದಾನೇ ದಿಲ್ನ ದೋಚಿದೆ. ಹಾಡು ಅಂತೂ ಸಖತ್ತಾಗಿ ಬಂದಿದೆ. ಸೊ ಹಾಡು as you said invite to the movie. So ಹಾಡು ಚೆನ್ನಾಗಿ ಬಂದಿದೆ, ಬಹಳಷ್ಟು ನಿರೀಕ್ಷೆ ಇದೆ ಸರ್. ಸೊ ಒಂದು ಟೀಸರ್ ನೋಡಿದಾಗ, ಟ್ರೈಲರ್ ನೋಡಿದಾಗ ಒಂಥರ ನಿರೀಕ್ಷೆಗಳು ಏನೋ ಇದೆ ಚಿತ್ರದಲ್ಲಿ, ಏನೋ ಮಜಾ ಫ್ಯಾಕ್ಟ್ ಇದೆ. ಆ್ಯಂಡ್ ಇನ್ನೊಂದು ತುಂಬ ಇಷ್ಟಪಡೋದು, ನಾವು ಬೀಯಿಂಗ್ ಕಾಮನ್ ಮಿಡಲ್ ಕ್ಲಾಸ್ ಆಗಿರೋದ್ರಿಂದ ಎಲ್ಲೋ ನಮಗೆ ಕನೆಕ್ಟ್ ಆಗುತ್ತೆ ಅನ್ನೋ ಚಿತ್ರದಲ್ಲಿ, ಏನೋ ಇದೆ ಚಿತ್ರದಲ್ಲಿ ಅಂತ ಅನ್ಸುತ್ತೆ, if I am not wrong.
Yes, super. So ಇವಾಗ ಇವ್ರು ಹೇಳ್ದಂಥ ಕಾರಣಕ್ಕೋಸ್ಕರ ದಯವಿಟ್ಟು ಎಕ್ಕ ಸಿನಿಮಾ ನೋಡಿ, ಜೊತೆಗೆ ಜೂನಿಯರ್ ಸಿನಿಮಾನು ರಿಲೀಸ್ ಆಗ್ತಿದೆ, ಆ ಸಿನಿಮಾನು ನೋಡಿ.
ನಮ್ಮೆಲ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಸೊ ಪೂರ್ಣಚಂದ್ರ ಅವರೇ, ತಮ್ಮ ಲಾಸ್ಟ್ ಟೇಕ್.
ಮೇಡಮ್ ಹೇಗೆ ಹೇಳಿದ್ರು, ದಿಲ್ನ ದೋಚಿದೆ ಬರೀ ಪೋಸ್ಟರ್ಸ್ ಮತ್ತು ಸಾಂಗಿಂದ ಅಂತ ಹೇಳಿದ್ರಲ್ಲ, ಹಾಗೆ ನೀವು ಸಿನಿಮಾ ಥಿಯೇಟ್ರಿಗೆ ಬಂದರೆ ನಿಮ್ಮದು ಮೈಂಡ್ ಬ್ಲೋ ಆಗಿಬಿಟ್ಟು ದಿಲ್ಲು ಇನ್ನೂ ಎಕ್ಸ್ಟ್ರಾಡಿನರಿಯಾಗಿ ಬ್ಲೋ ಆಗಿಬಿಡುತ್ತೆ. ಬನ್ನಿ ಥಿಯೇಟ್ರಲ್ಲಿ ನೋಡಿ, ಇವ್ರ ಪರ್ಫಾರ್ಮೆನ್ಸ್ ನೋಡಿ, ಅದ್ಭುತವಾಗಿದೆ ಸಿನಿಮಾ. ನೀವು ಏನು ಸಾಂಗ್ಸ್ ನೋಡಿದ್ರಲ್ಲ ಈಗ, ಅದು ಸ್ಕ್ರೀನ್ ಮೇಲೆ ಇನ್ನೂ ಅದ್ಭುತವಾಗಿ ಕಾಣುತ್ತೆ. ಆಮೇಲೆ ಏನಂದರೆ ಇದು ಪ್ರಾಪರ್ ಬಿಗ್ ಸ್ಕ್ರೀನ್ ಫಿಲ್ಮ್ ಇದು. ಸೊ ನೀವು ದೊಡ್ಡ ಸ್ಕ್ರೀನಲ್ಲೇ ಈ ಸಿನಿಮಾ ನೋಡ್ಬೇಕು, ಯಾಕಂದರೆ ಆ ಪಾತ್ರದ ಜರ್ನಿ ಮತ್ತು ಆ ಇದು ಆಡಂಬರ ಏನಿದೆಯಲ್ಲ ಸಾಂಗ್ಸ್ಗಳದ್ದು, ನೀವು ಇದನ್ನ ಬಿಗ್ ಸ್ಕ್ರೀನಲ್ಲೇ ನೋಡಬೇಕು. ನೀವು ಏನು ಮೊಬೈಲಲ್ಲಿ ನೋಡಿದಿರಲ್ಲ ಅದ್ರದ್ದು 1000 ಪಟ್ಟು ಎಕ್ಸ್ಟ್ರಾ ಖುಷಿ ಕೊಡುತ್ತೆ ನಿಮ್ಗೆ ಅದು.
ಓಕೆ, ಸೊ ಒಟ್ಟಾರೆ ಜುಲೈ 18ಕ್ಕೆ ಚಿತ್ರ ರಿಲೀಸ್ ಆಗ್ತಿದೆ. ಸರ್, ಎಲ್ಲಿ ಸಿಗ್ತೀರಾ? ಯಾವ ಥಿಯೇಟರು?
ನೀವು ಯಾವ ಥಿಯೇಟ್ರಲ್ಲರೂ ನಾವು ಸ್ಕ್ರೀನ್ ಮೇಲೆ ಸಿಗ್ತೀವಿ.
ಎಸ್,
ಏನ್ ಸರ್ ಪಂಚಿಂಗು, ನಾನು ಎಲ್ಲಿ ಸಿಗ್ತಾರೆ ನೋಡೋಣ ಅಂತ.
ಅಯ್ಯೋ ಇದೇ ಅಲ್ಲಿ ನೀವು ಸಿನಿಮಾದಲ್ಲಿ ನೋಡಿ.
ಸೊ ಇದೇ ರೀತಿ ಫುಲ್ ಪಂಚಿಂಗ್ ಮಜಾ ಇರುತ್ತೆ ಅಂತ ಸರ್.
ಅಯ್ಯೋ ಹೆವಿ ಬಿಡಿ.
ಅಂದ್ರು ಸರ್, ನಾನು ಪರ್ಸ್ನಲಿ ಎಲ್ಲಿ ಸರ್, ಯಾವ ಥಿಯೇಟರಲ್ಲಿ ಸಿಗ್ತೀರಾ ಸರ್?
ಎಲ್ಲ ಕಡೆ ಆದಷ್ಟು ಎಲ್ಲ ಕಡೆ ವಿಸಿಟ್ ಮಾಡೋ ಪ್ಲ್ಯಾನ್ ನಡೀತಾ ಇದೆ, ನೋಡೋಣ. ಬಟ್ ಅಫ್ಕೋರ್ಸ್ ಹೇಳೋಕ್ಕಾಗಲ್ಲ ಯಾವ ಥಿಯೇಟ್ರ್ ಅಂತ, ಎಲ್ಲ ಕಡೆ ವಿಸಿಟ್ ಮಾಡ್ತೀನಿ ಬಿಡಿ.
ಎಲ್ಲ ಕಡೆ ವಿಸಿಟ್ ಮಾಡ್ತೀರಾ. ಸೊ ಎಲ್ಲ ಥಿಯೇಟರ್ಗೂ ಹೋದ್ರು 100% ಬಿಗ್ ಸ್ಕ್ರೀನ್ ಅಲ್ಲಿ ಯುವ ಅವ್ರನ್ನ ಕಣ್ ತುಂಬಿಕೊಳ್ಳುವಂಥ ಸೌಭಾಗ್ಯ ನಿಮ್ಮದಾಗುತ್ತೆ. Am I right?
Yes, thank you, thank you,
Right. Thank you so much ನನ್ನ ಶೋನಲ್ಲಿ ಇದ್ದಿದ್ದಕ್ಕೆ ಬಹಳ ಖುಷಿ ಆಯಿತು.
Thank you.
ಆ್ಯಂಡ್ ಮತ್ತೊಮ್ಮೆ ಮೀಟ್ ಮಾಡೋಣ with sweet box.
Sure, thank you madam.
definitely.
Definitely ಅಲ್ಲ?
Yes madam.
S, ಚಿತ್ರದ ಸಕ್ಸಸ್ನೊಂದಿಗೆ ಮತ್ತೆ ಮೀಟ್ ಮಾಡ್ತೀನಿ. Thank you.